Hey, sure. न संग ক্রারে য়ারে য়ারে ರೈತರ ಬಹುದೊಡ್ಡ ಕ್ರಾಂತಿಕಾರ ಕ್ರಾಂತಿಕಾರಿ ಚಳುವಳಿಗೆ ನಿನ್ನೆ ರಾಜ್ಯ ಸರ್ಕಾರ ಸ್ಪಂದನೆಯನ್ನು ಮಾಡಿ ಏನು ರೈತರ ಬೇಡಿಕೆ ಇತ್ತು ಮೂರು ಸಾವಿರದ ಐದುನೂರನ್ನು ಇಡೀ ರಾಜ್ಯವ್ಯಾಪ್ತಿ ಕಬ್ಬು ಬೆಳೆಗಾರಿಗೆ ದರವನ್ನು ನಿಗದಿ ಮಾಡಬೇಕಂತೇಳಿ ಸರ್ಕಾರ ಮೂರು ಸಾವಿರದ ಮುನ್ನೂರನ್ನು ಒಪ್ಕೊಂಡು ಅದನ್ನು ಹೋರಾಟಕ್ಕೆ ರಾಜ್ಯ ಸರ್ಕಾರ ಸ್ಪಂದಿಸಿದೆ ಅದರ ಜೊತೆ ನಾವು ಇವತ್ತು ರಾಜ್ಯ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ತೀವಿ ಯಾವುದೇ ಕಾರಣಕ್ಕೂ ಎಲ್ಲರಿಗೂ ಕೂಡ ಇಡೀ ವ್ಯಾಪ್ತಿ ಎಲ್ಲೂ ಕೂಡ ಅದರ ಇದನ್ನು ಮಿತ್ಯ ಮಿ ಅದರ ಮಿತಿಯನ್ನು ಮಾಡಕ್ಕೆ ಹೋಗಬೇಡ್ರಿ ಎಲ್ಲೂ ಕೂಡ ಈ ಕೆಲವೊಂದು ಕಡೆ ಹನ್ನೊಂದು ಪಾಯಿಂಟ್ ಐದು ಇದನ್ನಿದ್ದಂಥವರಿಗೆ ಮಾತ್ರ ಈ ರೀತಿ ನಾವು ಮೂರು ಸಾವಿರದ ಮುನ್ನೂರು ಕೊಡ್ತೀವಂತ ಏನು ಈ ಈಗ ಹೇಳಿಕೆಯನ್ನು ಕೊಟ್ಟಿದ್ರೆ ಅದು ಸಂಪೂರ್ಣವಾಗಿ ರಾಜ್ಯವ್ಯಾಪ್ತಿ ಅನ್ವಯ ಆಗಬೇಕು ಎಲ್ಲ ರೈತರಿಗೂ ಕೂಡ ಮೂರು ಸಾವಿರದ ಮುನ್ನೂರ ದರವನ್ನು ಸಿಗಬೇಕು ಈ ಒಂದು ಹೋರಾಟಕ್ಕೆ ಬಹುದೊಡ್ಡ ನಮ್ಮ ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದಲ್ಲಿ ಈ ಹೋರಾಟವನ್ನು ತಗೊಂಡೋಗಿರುವಂತ ಎಲ್ಲ ಮಾಧ್ಯಮದ ಮಿತ್ರರಿಗೂ ಕೂಡ ನಾನು ವಿಶೇಷವಾದಂಥ ಧನ್ಯವಾದಗಳನ್ನು ಸಲ್ಲಿಸಿ ಮತ್ತು ನಾಡಿನ ರೈತರ ಪರವಾಗಿ ಹೋರಾಟ ಮಾಡಿರುವಂಥ ಎಲ್ಲ ಕನ್ನಡಪರ ಸಂಘಟನೆಗಳಿಗೂ ಮತ್ತು ನಾಡಿನ ರೈತರಿಗೂ ನಾ ವಿಶೇಷವಾದಂಥ ಅಭಿನಂದನೆಗಳನ್ನು ಹೇಳಿ ನಮ್ಮ ಈ ಹೋರಾಟಕ್ಕೆ ಸ್ಪಂದಿಸಿರುವಂಥ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ಸಚಿವರುಗಳಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಬೆಳಗಾವಿ ಜಿಲ್ಲಾ ಘಟಕದ ವತಿಯಿಂದ ಈ ಏನು ರೈತ ಪರ ಹೋರಾಟಕ್ಕೆ ಸಿಕ್ಕಿರುವಂಥ ಈ ಜಯಕ್ಕೆ ನಾವೆಲ್ಲ ಕೂಡ ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ ಅದೇ ಥರನಾಗಿ ನಾನು ಹೇಳಿದಾಗೆ ಇಡೀ ರಾಜ್ಯ ವ್ಯಾಪ್ತಿ ಈ ಸರಿಸಮಾನವಾಗಿ ಎಲ್ಲರಿಗೂ ಕೂಡ ಮೂರು ಸಾವಿರದ ಮುನ್ನೂರು ಬೆಲೆ ಸಿಗಬೇಕು ಅಂಥೇಳಿ ನಾನು ಒತ್ತಾಯನ ಮಾಡ್ತಾ ಇದ್ದೀನಿ ರೈತರಿಗೆ ಈಗ ಕಬ್ಬಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಿ ಸರ್ಕಾರ ಈ ತೂಕದಲ್ಲಿ ಮೋಸ ಮಾಡ್ತಾರಲ್ಲ ಕರ್ಕಾನಿ ಅವ್ರಿಗ ಇಲ್ಲ ನಿಜವಾಗ್ಲೂ ಕೂಡ ಅದಾಗಬಾರ್ದು ಒಂದ್ ಕಡೆ ಬೆನ್ನೆ ಒಂದ್ ಕಡೆ ಸುಣ್ಣ ಅಂತದ್ ಆಗ್ಬಾರ್ದು ಇಲ್ಲಿ ಅಹ್ ಮೂರ್ ಸಾವಿರದ ಮುನ್ನೂರನ್ನ ಕೊಟ್ಟು ತೂಕದೊಳಗಡೆ ಈ ಮೋಸ ಯಾವುದೇ ಕಾರಣಕ್ಕೂ ಆಗಬಾರ್ದು ಯಾಕಂದ್ರೆ ಪ್ರಾಮಾಣಿಕವಾಗಿ ಬೆಳೆದಿರುವಂಥ ಕಬ್ಬನ್ನು ಆ ಕಬ್ಬು ಒಂದು ಬರಬೇಕು ಅಂತಂದರೆ ಸಾಕಷ್ಟು ಶ್ರಮ ಇರ್ತದೆ ಅದರೊಳಗೆ ಏನಾದರೂ ಮೋಸ ತೂಕದೊಳಗೆ ಏನಾದರೂ ಮೋಸ ಹೊಡಿತು ಅಂದರೆ ನೇರವಾಗಿ ರೈತನ ಹೊಟ್ಟೆ ಮೇಲೆ ಹೊಡೆದಂಗೆ ರೈತಗೆ ಭಾಳ ದೊಡ್ಡ ನಷ್ಟ ಆಗ್ತದೆ ದಯವಿಟ್ಟು ಕಾರ್ಖಾನೆ ಎಲ್ಲ ಮಾಲೀಕರಲ್ಲಿ ಕಾರ್ಖಾನೆ ಆಡಳಿತ ಮಂಡಗಳಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ ಯಾವುದೇ ಕಾರಣಕ್ಕೂ ತೂಕದಲ್ಲಿ ಮೋಸವನ್ನು ಆಗಬಾರ್ದು ಅದೇನಾದರೂ ಆಗಿದ್ದೆ ಅದರಲ್ಲಿ ಈ ಕಂಡಂಥ ನಾಡಿಗೆ ಮತ್ತೊಡ ದೊಡ್ಡ ದೊಡ್ಡ ಚಳವಳಿಯನ್ನು ನೋಡಬೇಕಾಗತ್ತೆ ಹಾಗಾಗಬಾರ್ದು ಎಲ್ಲರೂ ಕೂಡ ಸರಿಸಮಾನವಾಗಿ ಎಲ್ಲೂ ಮೋಸ ಆಗದೆ ರೈತರಿಗೆ ಪ್ರಾಮಾಣಿಕವಾಗಿ ದರ ಮತ್ತು ಅದರ ಅದರ ಅವರ ಕಷ್ಟಪಟ್ಟು ಬೆಳೆದಿರುವಂಥ ಕಬ್ಬಿಗೆ ಯೋಗ್ಯವಾದಂಥ ಬೆಲೆ ಸಿಗಬೇಕು ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಆದಷ್ಟು ಬೇಗ ಸೂಕ್ತವಾದ ಸರ್ಕಾರ ಜನಪ್ರತಿನಿಧಿಗಳಲ್ಲಿ ಹೋಗಿ ಏನು ಇದು ಬೆಳಗಾವಿಗೆ ಮೂರು ಸಾವಿರದ ಮುನ್ನೂರು ಇಡೀ ರಾಜ್ಯಕ್ಕೆ ಸಿಗಬೇಕಂತ ಏನು ಹೇಳಿದ್ದೀವಲ್ಲ ಅಲ್ಲೂ ಕೂಡ ಅವರ ಏನು ಸಮಸ್ಯೆ ಇದೆ ಆದಷ್ಟು ಬೇಗ ಅದು ಸರ್ಕಾರ ಸಮಸ್ಯೆಗೆ ಸ್ಪಂದಿಸಿ ಸೂಕ್ತವಾದಂಥ ಪರಿಹಾರವನ್ನು ಕೊಡಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ